ಫ್ರೆಂಡ್ಸ್, ನಿನ್ನೆ ತಾನೇ ಚಿಕ್ಕಮ್ಮರ ಮನೆಯೊಳಗೆ ಅಭಿಷೇಕ ಮುಗೀತು. ಇವತ್ತು ಬೆಳಗ್ಗೆ ಟೈಮು ಏಳು ಗಂಟೆಗೈತಿ. ನಾನು ರೆಡಿ ಆಗೇನಿ, ಊರಿಗೆ ಹೊಂಟೇನಿ. ಯಾವ ಊರು ಏನು ಅಂತಂದು ವಿಡಿಯೋ ಎಂಡ್ ಮಟ್ಟ ನೋಡ್ರಿ, ನಿಮಗೆ ಗೊತ್ತಾಗ್ತೈತಿ ಯಾವ ಊರು ಅಂತೇಳಿ. ಇವಾಗ ರೆಡಿ ಅಂತೂ ಆಗೇವಿ. ಪಟ ಪಟ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕು. ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ ಹತ್ಬೇಕು ನೋಡ್ರಿ. ಅಂದ್ರೆ ಬೆಳಗ್ಗೆ ಜಲ್ದಿ ಹೋದ್ರೆ ಬಸ್ ಸಿಗ್ತಾವೆ, ಬಟ್ ಟೈಮ್ ಆದ್ರೆ ಬಸ್ಸು ರಶ್ ಆಗಿಬಿಡ್ತವು. ನಾನು ಭಾಳ ದೂರ ಅಂದ್ರೆ ದೂರ ಹೋಗ್ಬೇಕು, ಹಾಗಾಗಿ ಬೇಗನೆ ಬಿಟ್ಟನೀಗ. ಇವಾಗ ಚಿಕ್ಕಪ್ಪರು ಬಸ್ ಸ್ಟ್ಯಾಂಡ್ವರೆಗೂ ಬರ್ತೇವೆ ಅಂತ ಹೇಳಿ ಕಾರ್ ತರಕ್ಕೆ ಹೋಗ್ಯಾರ. ಚಿಕ್ಕಪ್ಪಗೋಸ್ಕರ ಕೆಳಗೆ ಬಂದು ವೇಟ್ ಮಾಡಕ್ಕೆ ಕುಂತೇವಿ. ಇನ್ನೇನು ನಮ್ಮ ಚಿಕ್ಕಪ್ಪರು ಬರ್ತಾರೆ, ಬಂದು ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬಸ್ ಹತ್ತಿಸಿ ಅವರು ಮತ್ತು ಬರ್ತಾರೆ ಮನೆಗೆ. ಅಷ್ಟ್ರ ಮೇಲೆ ನಾವು ಹೋಗ್ಬೇಕಲ್ಲ, ನಾವು ಹೋಗೋಷ್ಟೊತ್ತಿಗೆ ಎಲ್ಲರೂ ಬಂದಿರ್ತಾರೆ. ಬಟ್ ನಾನು ಹುಬ್ಬಳ್ಳಿಯಿಂದ ಆ ಊರಿಗೆ ಹೋಗ್ಬೇಕಪ್ಪ ಅಂತಂದ್ರೆ ಭಾಳ ಅಂದ್ರೆ ಭಾಳ ಟೈಮ್ ಆಕತಿ, ಏನು ಮಾಡೋಕ್ಕಾಗಲ್ಲ. ಈ ಕಡೆ ಅಭಿಷೇಕ ಇಲ್ಲಿದು ಬಿಡಂಗಿದ್ದಿಲ್ಲ, ಮತ್ತು ಆ ಊರಿಗೆ ಹೋಗೋದು ಬಿಡಂಗಿದ್ದಿಲ್ಲ. ಹಾಗಾಗಿ ಇದನ್ನು ಮುಗಿಸ್ಕೊಂಡು ಅಲ್ಲಿ ಊರಿಗೆ ಹೋದ್ರಾತು ಅಂತ ಹೇಳಿ ಎರಡು ಮುಗೀತು ಅಂತ ಹೇಳಿ ಇಲ್ಲಿ ಅಭಿಷೇಕ ಮುಗೀತು ನಿನ್ನೆ ತಾನೇ. ಇವತ್ತು ಚಿಕ್ಕಮ್ಮರ ಊರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಕಷ್ಟ ಆಗ್ತೈತೆ ಹೋಗೋದು. ಬಸ್ ನೋಡಿದ್ರೆ ಭಾಳ ರಶ್ ಇರ್ತೈತಿ. ಆಲ್ರೆಡಿ ಬಸ್ ಸ್ಟ್ಯಾಂಡಿಗೆ ಬಂದನಿ, ನಮ್ಮ ತಂಗಿನೂ ಕೂಡ ಬಂದಾಳ. ಇನ್ನೇನು
ಫ್ರೆಂಡ್ಸ್, ನಾವು ಇವತ್ತು ಎಲ್ಲಪ್ಪ ಅಂತಂದ್ರೆ ಮದ್ಗಕ್ಕೆ ಬಂದಿದ್ವಿ. ಮಮ್ಮಿಯರು ಕೆಂಚಮ್ಮನ ದೇವಸ್ಥಾನಕ್ಕೆ ಅಭಿಷೇಕ ಮಾಡಿಸಿದ್ರಲ್ಲ, ಹಾಗಾಗಿ ನಾವು ಬರೋದ ಲೇಟ್ ಆಯ್ತು. ಅಭಿಷೇಕ ಅದು ಬೆಳಗ್ಗೆ ಜಲ್ದಿನ ಮುಗ್ದೈತಿ, ಬಟ್ ಬರೋದು ಭಾಳ ಲೇಟ್ ಆಯ್ತು.
ಫ್ರೆಂಡ್ಸ್, ನಮ್ಮ ಮಮ್ಮಿಯರು ಕೆಂಚಮ್ಮನ ಅಭಿಷೇಕ ಇಟ್ಕೊಂಡಿದ್ರು ಮದುಗದೊಳಗೆ. ಹಾಗಾಗಿ ಇವಾಗ ಬಂದ ನೋಡ್ರಿ. ಟೈಮ್ ಈಗ ಒಂದು ಗಂಟೆ ಆಗಿತ್ತು. ಅಲ್ಲಿ ಬಿಟ್ಟಿದ್ದು ಏಳುವರೆ ಎಂಟು ಗಂಟೆ ಆಗಿತ್ತು ನಾನು ಬಿಟ್ಟಾಗ. ಸ್ವಲ್ಪ ಬಸ್ ಭಾಳ ರಶ್ ಇರೋದಕ್ಕೆ ಒಂದೆರಡು ಬಸ್ಸು ಬಿಟ್ಟೆ. ಇಬ್ಬರನ್ನೂ ಮಕ್ಕಳನ್ನ ಕಟ್ಕೊಂಡು ಆ ಬಸ್ ಒಳಗೆ ಆ ಗುದ್ದಾಡ್ತೊಳಗೆ ನನಗೆ ಹೋಗೋದಾಗಲಿಲ್ಲ. ಹಾಗಾಗಿ ಬಸ್ಸು ಎರಡು ತಪ್ಪಿಸ್ಕೊಂಡೆ. ಮೂರನೇ ಬಸ್ಸಿಗೆ ಹತ್ತಿ ಬರೋ ಅಷ್ಟೊತ್ತಿಗೆ ಒಂದು ಗಂಟೆ ಆಯಿತು. ಬೆಳಗ್ಗೆನ ಅಭಿಷೇಕ ಮುಗಿದ್ಬಿಟ್ಟಿತ್ತು. ಇವಾಗ ನಮ್ಮ ಅತ್ತಿಯರು, ನಮ್ಮ ಅಕ್ಕವ್ವ, ನಮ್ಮ ದೊಡ್ಡಮ್ಮ ಅವರೆಲ್ಲರೂ ಬಂದಿದ್ದರು. ಬಟ್ ನಮ್ಮ ತಂಗಿ ಶ್ವೇತಾ ಒಬ್ಬಾಕಿ ಮಿಸ್ ಆಗ್ಯಾಳ ನೋಡ್ರಿ. ಆಕಿ ಬರ್ಲಿಕ್ಕೆ ಭಾಳ ಬೇಸ್ರ ಆತು. ಬಟ್ ಏನು ಮಾಡ್ಬೇಕ್ರಿ, ಆಕಿದು ಸಣ್ಣ ಕೂಸು ಐತಿ, ಹಾಗಾಗಿ ಕರ್ಕೊಂಡು ಇಲ್ಲೆಲ್ಲ ಬರಾಕ ಸರಿನೂ ಆಗಲ್ಲ. ಆಮೇಲೆ ಅದ್ರ ಬೇರೆ ಅವನಿಗೆ ನಮ್ಮ ಗುಂಡುಗ ಹುಷಾರು ಬೇರೆ ಇದ್ದಿಲ್ಲಲ್ಲ, ನಾವು ಅಲ್ಲೇ ಮನೆಗೆ ಬರ್ತಾನೆ ರಾತ್ರಿ ಅಂತ ಹೇಳಿದ್ಲು. ಸರಿ ತಗೊಳವ ಅಂತ ಹೇಳಿಬಿಟ್ಟು ನಾವು ಇವಾಗ ಕೆಂಚಮ್ಮನ ಅಭಿಷೇಕ ಬೆಳಗ್ಗಿನ ಮುಗ್ದತಿ. ನೈವೇದ್ಯ ಕೊಡ್ಬೇಕಲ್ಲ, ಮತ್ತು ನಾನು ಕೂಡ ಹಣಕಾಯಿ ಮಾಡಿಸ್ಬೇಕು, ಸುಧಾನು ಮಾಡಿಸ್ಬೇಕು, ಅತ್ತೆಯರು ಅಕ್ಕವರು ಎಲ್ಲರೂ ಮಾಡಿಸ್ಬೇಕು. ಹಾಗಾಗಿ ಪಟ್ಟಣ ಇವಾಗ ನೈವೇದ್ಯ ಏನೇನೆಲ್ಲ ಅಡುಗೆ ಮಾಡ್ಕೊಂಬಂದಾರ ಅದನ್ನು ಇವಾಗ ನಾನು ನೈವೇದ್ಯನ ರೆಡಿ ಮಾಡ್ಕೊಡೋಕ್ಕೋಸ್ಕರ ಕೆಳಗೆ ಕುಂತೆ. ಬಟ್ ನಮ್ಮ ತಂಗಿ ನಕಲಿ ಅಂದ್ರೆ ಭಾಳ ನಕಲಿ ಮಾಡ್ತಾಳೆ, ಅಂದ್ರೆ ಜೋಕ್ ಭಾಳ ಆಕಿವು, ಎಲ್ಲರೂ ಸೇರಿದಾಗ ನಗ್ಸೋದು ಭಾಳ. ಹಾಗಾಗಿ ನಕ್ಕಂತ ಕೂತ್ಕೊಂಡೆ ಅದು ನೈವೇದ್ಯ ಮಾಡಕ್ಕಂತನ ಕುಂತನ್ ಸೀರಿಯಸ್ಸಿಂದ. ಬಟ್ ಆಕಿ ನಗಸ್ಬಿಟ್ಲಲ್ಲ, ಹಾಗಾಗಿ ನಗ್ಬೇಕಾತು. ಮಮ್ಮಿಯರು ಕರ್ಗೆಡ್ಬು, ಅಕ್ಕಿ ಪಾಯಸ, ಅನ್ನ, ಬದ್ನೆಕಾಯಿ ಪಲ್ಯ ಇವೆಲ್ಲ ವೆರೈಟಿ ವೆರೈಟಿ ಅಡುಗೆ ಮಾಡಿದರು. ಬಟ್ ನಾನು ಒಂದು ದಿವಸ ಮುಂದೆನೇ ಬರ್ಬೇಕಿತ್ತು. ನಮ್ಮ ಪರಿಸ್ಥಿತಿ ಅವಂಗೆ ಬರಂಗಿದ್ದಿದ್ದಿಲ್ಲ, ಯಾಕಂದ್ರೆ ಚಿಕ್ಕಮ್ಮರ ಮನೆ ಒಳಗೆ ಅಭಿಷೇಕ ಬಿಡಂಗೆ ಇದ್ದಿಲ್ಲ, ಇಲ್ಲಿನೂ ಬಿಡಂಗಿದ್ದಿಲ್ಲ. ಹಾಗಾಗಿ ಇದು ಒಂದು ವರ್ಷ ಹಂಗಾರ ಮಾಡ್ಕಿರುವ, ಮುಂದಿನ ವರ್ಷ ಮೂರು ಮೂರು ದಿವಸ ನಾಲ್ಕು ನಾಲ್ಕು ದಿವಸ ಗ್ಯಾಪ್ ತಗೊಂಡು ಮಾಡಿರಿ ಅಂತ ಹೇಳಿದೆ. ಹಂಗಂದ್ರೆ ನಮಗೆ ಬರಾಕ ಅನುಕೂಲ ಆಕತಿ, ಇಲ್ಲಪ್ಪ ಅಂತಂದ್ರೆ ಒಂಥರ ಎದಿಗುದಿ ಆಗಂಗೆ ಆಗ್ಬಿಡ್ತೈತಿ. ಹಾಗಾಗಿ ಇದು ಒಂದು ವರ್ಷ ಅಡ್ಜಸ್ಟ್ ಮಾಡ್ಕೋಬೇಕಲ್ರಿ, ಮಾಡ್ಕೊಂಡಾಯ್ತು. ಇನ್ನೇನು ನೈವೇದ್ಯ ಕೊಡ್ಬೇಕು ನೋಡ್ರಿ.
ಎಲ್ಲೆ?
ಹಾಂ ಹಾಂ ಲೆಟರ್ ಲೆಟರ್ ಸಿಟ್ರ್ ಅಂದೆ. ಹಾಂ, ಅದು ಇದು ಎರಡು ಒಂದೇ.
ಮುತ್ತಪ್ಪನ್ ಹಿಡಿತೇನೆ.
ಏನು ಬೇಡ, ಹೋಗ್ಬೇಡಲ್ಲಿ. ಹೋಗೋದು ಹಾಲು ಅಲ್ಲಿ.
ಅಲ್ಲಿ ಜೋಕಾಲಿ.
ಹಾಲು ಅದಾವ, ಅಲ್ಲಿ ಹೋಗ್ಬಾರ್ದು.
ಓಯ್, ಇಲ್ಲೇ ಐತೆ ನಿಮ್ಮ ಹೊಲ.
ಬೇಡ.
ಒಬ್ಬರ ಜೋಕಾಲಿ. ಡೇರ ಕಣ ಜೋಕಾಲಿ.
ಹ್ಞೂ, ಬೇಡ.
ದೇವರಿಗೆ ನೈವೇದ್ಯ ಎಲ್ಲ ರೆಡಿ ಮಾಡಿಕೊಟ್ವಿ. ಅಯ್ಯ ಸ್ವಾಮಿಯರು ಕೂಡ ನೈವೇದ್ಯ ಮಾಡಿದರು. ನಾವು ಕೂಡ ಹಣ್ಣು ಕಾಯಿ ಮಾಡಿಸ್ಕೊಂಡ್ವಿ. ಹೊಟ್ಟೆ ಸಿಕ್ಕಾಪಟ್ಟೆ ಹಸಿವು ಆಗ್ಬಿಡ್ತು. ನಾವು ಊಟ ಮಾಡೋ ಮುಂದೆ ಟೈಮು ಮೂರು ಗಂಟೆ ಆಗಿಬಿಡ್ತು, ಭಾಳ ಟೈಮ್ ಆಗಿಬಿಡ್ತು. ಏನು ಮಾಡೋಕ್ಕಾಗಲ್ಲ ಅಲ್ಲ, ಹಾಗಾಗಿ ಸ್ವಲ್ಪ ನಾವು ಬರೋದು ಲೇಟ್ ಆಯಿತು. ನನ್ನಿಂದನೇ ತಪ್ಪಾಯಿತು. ನನ್ನಿಂದ ನಮ್ಮ ತಂಗಿ ಹತ್ತು ಗಂಟೆಗೆ ಬಂದಾಳ್ರಿ ಹಿರೇಕೆರೆ ಬಸ್ ಸ್ಟ್ಯಾಂಡ್ ಒಳಗೆ. ಬಟ್ ನನ್ನ ಸಲುವಾಗಿ ವೇಟ್ ಮಾಡ್ಕೊಂತ ನಿಂತು ಟೈಮ್ ಆಗಿ ಹೋತು. ಇವಾಗ ಊಟ ಮಾಡಕ್ಕೆ ಕುಂತೇವ್ರಿ.
ಏ ಗುಂಡಮ್ಮ.
ಅನ್ನ ಹಾಕಕ್ಕ. ಸಾಕು.
ನೋಡಲ್ಲ, ಇದು ಮಾಡತ್ತಲ್ಲ. ಏಯ್, ನೋಡಲ್ಲ.
ಏ.
ಕಂಡಿ.
ಕಂಡ.
ನಮ್ಮನ್ನ ಬಿಟ್ಟು ಇಲ್ಲಿ ಪಾರ್ಕ್ ಐತಿ, ಪಾರ್ಕಿಗೆ ಬಂದ ನೋಡ್ರಿ. ಜೋಕಾಲಿ ಭಾಳ ಚಂದ ಚಂದ ಐತಿ. ಮಳಿ ಬಂತಲ್ರೇ, ಫೋಟೋ ತಕೊಳಕ್ ಬಂದಾರ, ಪೋಸ್ ಕೊಡಾಕ. ನಮ್ಮ ತಂಗಿ ಮತ್ತು ನಮ್ಮ ದೊಡ್ಡಮ್ಮನ ಅಕ್ಕನ ಮಗಳು ಇಬ್ರು ಪೋಸ್ ಕೊಡಾಕ ಬಂದಾರ ನೋಡ್ರಿ. ನನ್ ಬಿಟ್ಟ ಬಂದಾರ. ನನಗೂ ವಿಡಿಯೋ ಮಾಡ್ಕೋಬೇಕು ತಂದಿಟ್ಟು.
ಊಟ ಅಂತೂ ಮುಗೀತು. ಊಟ ಮುಗಿಸಿ ನಾವು ಪಾರ್ಕ್ ಭಾಳ ಚೆನ್ನಾಗಿ ಮಾಡಿದ್ರು. ಹಂಗಾಗಿ ಪಾರ್ಕ್ ಎಲ್ಲ ಅಡ್ಡಾಡಿ ನೋಡಿ ಫೋಟೋ ಗೀಟೋ ಎಲ್ಲ ತಕ್ಕೊಂಡ್ವಿ. ತಕ್ಕೊಂಡ್ಬಿಟ್ಟು ಇನ್ನು ಕೆಳಗೊಂದು ಕೆಂಚಮ್ಮನ ದೇವಸ್ಥಾನ ಐತಿ ಮತ್ತು ಕೆರೆ ಐತಿ, ಒಡಕ್ಕೂ ನೋಡಕ್ಕೆ ಹೋಗ್ಬೇಕು. ಹಾಗಾಗಿ ಮಳೆ ಮಾಡಿ ಭಾಳ ಆಗಿತ್ತು, ಪಟ್ಟಣ ಹೋದ್ರಾತು ಅಂತ ಹೇಳಿಬಿಟ್ಟು ರೆಡಿ ಆದ್ವಿ. ಅಷ್ಟರೊಳಗೆ ಬಳಿ ನೆನಪಾಯಿತು, ಕೆಂಚಮ್ಮಗ ಉಡಿ ತುಂಬಿದಂಥ ಬಳೆ ಇರ್ತವೆ. ಹಾಗಾಗಿ ಎಲ್ಲರೂ ಎರಡೆರಡು ಇಟ್ಕರ್ರಿ ಅಂತ ಹೇಳಿ ಸ್ವಾಮಿಯರು ಬಳೆ ಕೊಟ್ಟರು. ನಾನು ತೆಗೆದು ನಮ್ಮ ಅತ್ತೆರಿಗೆ ಅಕ್ಕರಿಗೆ ಎಲ್ಲರಿಗೂ ಕೊಡಾಕುಂತಿದ್ದೆ. ಹಂಗೆ ಕೆಂಚಮ್ಮಗ ಒಂದು ಮಾಲೆ ಕೊಟ್ಟಿದ್ವಿ, ಆಶೀರ್ವಾದ ಮಾಡಿಕೊಡ್ರಿ ಅಂತ ಹೇಳಿ. ಸ್ವಾಮಿಯರು ಆಶೀರ್ವಾದ ಮಾಡಿ ಮಾಲೆನೂ ಕೂಡ ಕೊಟ್ಟರು. ಇನ್ನೇನು ಪಟ್ ಪಟ್ಟನ ಒಡಕ್ ನೋಡಕ್ಕೆ ಅಂತ ಕೆಳಗಿನ ಕೆಂಚಮ್ಮಗೂ ಹಣ್ಣು ಕಾಯಿ ಮಾಡಿಸ್ಬೇಕ್ರಿ.
ಸುದಿ ಮಗಳಿಗೆ ಕೆಂಚಮ್ ಬಂದತಿ. ಸುದಿ ಅಕ್ಕಿ ಮಗಳಿಗೆ ಕೆಂಚಮ್ ಬಂತತಿ.
ಮಳೆ ಮಳೆ
ಮಳಿ ಬರಾಕಂತತಿ.
ಮಳೆ ಬರ್ತದೆ.
ಸಾಬ್ರತಿ ಮುಸ್ಲಿಮ್ಸ್.
ಫ್ರೆಂಡ್ಸ್, ಇವಾಗ ನಾವು ಕೆಳಗಿರೋಂಥ ಕೆಂಚಮ್ಮ ದೇವಸ್ಥಾನಕ್ಕೆ ಹೊಂಟೇವಿ. ಭಾಳ ದೂರ ಆಕತಿ, ಹಾಗಾಗಿ ಟಾಟಾ ಎ ಸಿ ಮಾಡ್ಕೊಂಡು ಬಂದಿದ್ವಿ. ಆ ಗಾಡಿನ ತಗೊಂಡು ಹೊಂಟೇವಿ. ವಾತಾವರಣ ಭಾಳ ಚೆನ್ನಾಗಿ ಅಂದ್ರೆ ಚೆನ್ನಾಗೈತಿ. ನಂಗೆ ಮದ್ಗ ಅಂದ್ರೆ ಭಾಳ ಇಷ್ಟ ಅಂದ್ರೆ ಮದುವೆಯಾಗಿ ಹೋದಾಗಿಂದ ಎರಡು ಸರಿ ಬಂದೀನಿ. ಈಗ ಏಳೆಂಟು ವರ್ಷ ಆಯಿತು ನಾನು ಮದ್ಗಕ್ಕೂ ಕೂಡ ಬಂದಿಲ್ಲ. ಹೊಲನೂ ಕೂಡ ಕೆಳಗೆ ಅದಾವ್ರಿ. ಇಲ್ಲೇ ಮೇಲೆ ಕೆಂಚಮ್ಮನ ದೇವಸ್ಥಾನ ಐತಿ, ಕೆಳಗಡೆ ನಮ್ಮ ಹೊಲ ಅದಾವು. ಊರು ಮಾಸೂರಿ ಬಂದಾಗ ಹೊಲಕ್ಕರ ಬಂದ್ರೆ ಹೋದ್ರಾತು ಅಂತ ಅನ್ಕೊಂತಿದ್ದೆ. ಬಟ್ ಬಂದು ಹೋಗೋದ ಒಂದು ದೊಡ್ಡ ಕೆಲಸ ಆಗೋದು ನಂಗೆ ಊರಿಗೆ. ಹಾಗಾಗಿ ಹೊಲಕ್ಕೆ ಬರೋಕೆ ಆಕೋದಿಲ್ಲ, ಕೆಂಚಮ್ಮನ ದೇವಸ್ಥಾನಕ್ಕೆ ಬರೋಕೆ ಆಕೋದಿಲ್ಲ, ಮದ್ಗ ನೋಡೋಕ್ಕೂ ಆಕೋದಿಲ್ಲ. ಹೀಗಾಗಿ ಎಲ್ಲ ಎಡವಟ್ಟೆದ್ದಿತ್ತು. ಈಗೇನೋ ಕಾಲು ಕೂಡಿ ಬಂದೈತಿ, ದೇವ್ರ ಆಶೀರ್ವಾದ ತಗೋಬೇಕು ಅಂತ ಹೇಳಿ ಮಮ್ಮಿಯರು ಅಭಿಷೇಕ ಇಟ್ಟಿದ್ರು. ಅಭಿಷೇಕಕ್ಕೂ ಬರೋಕ್ಕಾಗಲ್ಲ, ಬಸ್ ಮಿಸ್ ಮಾಡ್ಕೊಂಡು ಲೇಟಾಗೆ ಬಂದೆ. ಇವಾಗ ದೇವ್ರಿಗೆ ಹಣ್ಣು ಕಾಯಿ ಮಾಡಿಸಿದ್ವಿ. ಇವಾಗ ಕೆಳಗಿನ ಕೆಂಚಮ್ಮಗ ಹಣ್ಣು ಕಾಯಿ ಮಾಡಿಸಿದ್ವಿ. ಮಾಡಿಸಿ ಹಾಗೆ ಕೆರೆ ಫುಲ್ ತುಂಬಿತ್ತಲ್ಲ, ನಿಂತ್ಕೊಂಡು ನೋಡಾಕ ಕುಂತಿದ್ದೆ. ನಾ ಯಾವಾಗ ಬರ್ಬೇಕು ಮತ್ತೆ ಯಾವಾಗ ನೋಡ್ಬೇಕು ಅಂತ ಹೇಳಿ. ಅದೇನು ಕೆಂಚಮ್ಮನ ಅಭಿಷೇಕ ಇರೋದ್ ಸಲುವಾಗಿ ಬಂದ್ವಿ, ನೋಡಿದ್ವಿ, ಭಾಳ ಖುಷಿ ಆಯ್ತು. ಇವಾಗ ಒಡಕ್ ಹತ್ರ ಹೋಗ್ಬೇಕ್ರಿ, ಒಡಕ್ ಫುಲ್ ತುಂಬೈತೆ ಅಂತ.
ಆಲ್ರೆಡಿ ಬಂದೇ ಬಿಟ್ವಿ, ಫುಲ್ ತುಂಬೈತಿ. ನೋಡ್ಬೇಕು ಒಂದು ಸ್ವಲ್ಪ ಹೊತ್ತ ಎಲ್ಲ ಸುತ್ತಾಡಿ ನೋಡಿ ಮನೆಗೆ ಹೋಗೋ ಮುಂದೆ ಮತ್ತೆ ನಾನು ನಿಮಗೆ ಸಿಗ್ತೇನೆ ರೀ. ಫ್ರೆಂಡ್ಸ್, ಮದಗ ಅಂತ ನೋಡಿದ್ರಲ್ಲ, ಭಾಳ ಚಂದ ಅಂದ್ರೆ ಚಂದ ಐತಿ. ಬಟ್ ಇನ್ನೂ ತೋರಿಸೋದು ಭಾಳ ಅಂದ್ರೆ ಭಾಳ ಇತ್ತು, ನಂಗೆ ಟೈಮೂ ಕೂಡ ಸಿಗಲಿಲ್ಲ. ಹಂಗೆ ನನ್ನ ಫೋನು ಕೂಡ ಸ್ವಿಚ್ ಆಫ್ ಆಯಿತು. ಹಂಗೆ ಇವತ್ತಿನ ವೀಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ಯಾರ್ಯಾರೆಲ್ಲ Vlog with Haripriya channel ನೋಡ್ತೀರಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಪೂರ್ತಿಯಾಗಿ ನೋಡಿ. ಮತ್ತು ನಾನು ನಿಮಗೆ ನೆಕ್ಸ್ಟ್ ಹೊಸ ಹೊಸ ವೀಡಿಯೋದ ಮೂಲಕ ಸಿಗ್ತೇನೆ ರೀ. ಬಾಯ್ ಬಾಯ್ ರೀ.